ಫೈನಲಿ ಈಗ ಆಧುನಿಕ ಟೆಕ್ನಾಲಜಿ ಬಂದಿದೆ. ಒಬ್ಬ ಕುರುಡ ಈಗ ನೋಡಬಹುದು, ಒಬ್ಬ ಮೂಕ ವ್ಯಕ್ತಿ ಈಗ ಮಾತಾಡಬಹುದು ಮತ್ತು ತನ್ನ ಪರಿವಾರವನ್ನೇ ಮರೆಯುತ್ತಿರುವ ಅಲ್ಝೈಮರ್ ಪೇಷಂಟ್ ತನ್ನ ನೆನಪುಗಳನ್ನು ಉಳಿಸಿಕೊಳ್ಳಬಹುದು. ಈ ಟೆಕ್ನಾಲಜಿಯ ಹೆಸರು ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್. ಮುಂಬರುವ 2-3 ವರ್ಷಗಳಲ್ಲಿ ಈ ತಂತ್ರಜ್ಞಾನವನ್ನು ನಾವು ಕಾಣಬಹುದು. ಇದರ ಬಗ್ಗೆ ವಿವರವಾಗಿ ತಿಳಿಯೋಣ ಇವತ್ತಿನ ಈ ವಿಡಿಯೋ ಮುಖಾಂತರ. ನೀವು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಈ ಟೆಕ್ನಾಲಜಿಯ ಕನಸು 2011ರಲ್ಲಿ ಮೂರು ಸ್ಪರ್ಧಿಗಳಿಂದ ಶುರುವಾಗುತ್ತೆ. 2011ರಿಂದ BCI ಚಿಪ್ನ ಮೇಲೆ ಕೆಲಸ ಮಾಡುತ್ತಿರುವ ಈ ಇಬ್ಬರು ಸೈಂಟಿಸ್ಟ್ಗಳು 2011ರಲ್ಲಿ ತನ್ನದೇ ಆದ ಒಂದು ಕಂಪನಿಯನ್ನು ಸ್ಥಾಪಿಸ್ತಾರೆ ಮತ್ತು ಅದರ ಹೆಸರು ನ್ಯೂರೋಲಿಂಕ್ ಅಂತ ಇಡ್ತಾರೆ. ಇದರ ಆಪೋಸಿಟ್ನಲ್ಲಿ, ಅಂದರೆ ಎರಡನೇ ಟೀಮ್, ಅಂದರೆ ಹೊಸ ಕಂಪನಿ 2012ರಲ್ಲಿ ಶುರುವಾಗುತ್ತೆ. ಇದರ ಹೆಸರು ಸಿಂಕ್ರೋ. ಈ ಎರಡು ಕಂಪನಿಗಳ ಟೆಕ್ನಾಲಜಿ ಒಂದೇ ಆಗಿರುತ್ತೆ. ಹಾಗೂ ಮೂರನೇ ಟೀಮ್ ಅಂದರೆ ಆ ವ್ಯಕ್ತಿ ಯಾರಂದ್ರೆ ಎಲಾನ್ ಮಸ್ಕ್. ಹೌದು, ಈ ವ್ಯಕ್ತಿ ಕೂಡ ಈ ರೇಸಲ್ಲಿ, ಅಂದರೆ ಸ್ಪರ್ಧೆಯಲ್ಲಿ ಇದ್ದಾನೆ. ಇದು ಒಂದು ರೋಚಕವಾದ ಕತೆ. ಮೊದಲನೆಯ ಟೀಮ್ ಹತ್ರ BCI ಚಿಪ್ನ ಫಾರ್ಮುಲಾ ಇತ್ತು, ಆದರೆ ಇವರ ಹತ್ರ ಫಂಡಿಂಗ್ ಇರಲಿಲ್ಲ ಮತ್ತೆ ಬಿಸ್ನೆಸ್ ಐಡಿಯಾ ಕೂಡ ಇರಲಿಲ್ಲ. ಎರಡನೇ ಟೀಮ್ ಅಂದರೆ ಸಿಂಕ್ರೋನ್ ಕಂಪನಿಯ ಹತ್ರ ಟೆಕ್ನಾಲಜಿ ಇತ್ತು, ಬಿಸ್ನೆಸ್ ಐಡಿಯಾ ಕೂಡ ಇತ್ತು, ಆದರೆ ಫಂಡಿಂಗ್ ಇರಲಿಲ್ಲ. ಮೂರನೇ ಟೀಮ್ ಅಂದರೆ ಎಲಾನ್ ಮಸ್ಕ್ ಹತ್ರ ಟೆಕ್ನಾಲಜಿ ಇರಲಿಲ್ಲ, ಆದರೆ ಫಂಡಿಂಗ್ ಇತ್ತು ಮತ್ತೆ ಬಿಸ್ನೆಸ್ ಐಡಿಯಾ ಕೂಡ ಇತ್ತು. ಅದರಲ್ಲೂ ಎಲಾನ್ ಈ ಎರಡು ಕಂಪನಿಗಳ 4 ವರ್ಷದ ನಂತರ ಮಾರ್ಕೆಟ್ನಲ್ಲಿ ಬಂದಿರ್ತಾನೆ. ಹೇಳೋದಾದ್ರೆ ಈ ಸ್ಪರ್ಧೆಯಲ್ಲಿ ಎಲಾನ್ ಮಸ್ಕ್ ಎಲ್ಲರಿಗಿಂತ ಕೊನೆಯಲ್ಲಿ ಇರ್ತಾನೆ. ಆದ್ರೆ 2024ರಲ್ಲಿ ಎಲಾನ್ ಮಸ್ಕ್ ಹೊಸ ಹೊಸ ಸಾಧನೆಗಳನ್ನ ಸಾಧಿಸ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದು ಹೇಗೆ? ಇಂಥ ಆಧುನಿಕ ಟೆಕ್ನಾಲಜಿಯಲ್ಲಿ ನಂಬರ್ 1 ಕಂಪನಿಯನ್ನಾಗಿ ಬೆಳೆಸಿದ್ದು ಹೇಗೆ? ಇದನ್ನು ತಿಳಿಯೋಕೆ ನಾವೆಲ್ಲರೂ 2011ರಲ್ಲಿ ಹೋಗ್ಬೇಕು. ನೀವು ವಿಡಿಯೋ ಶುರುವಿನಲ್ಲಿ ನೋಡಿರುವ ಪ್ರಕಾರ USನ ಸೈಂಟಿಸ್ಟ್ಗಳು, ಅಂದರೆ ಕೇಸ್ ವೆಸ್ಟರ್ನ್ ಯೂನಿವರ್ಸಿಟಿಯ ಬಯೋ ಇಂಜಿನಿಯರ್ ಮೋಸಿನಿ ಮತ್ತು ಕ್ಯಾನ್ಸಸ್ ಯೂನಿವರ್ಸಿಟಿ ಮೆಡಿಕಲ್ ಸೆಂಟರ್ನ ಬ್ರೈನ್ ಸ್ಪೆಷಲಿಸ್ಟ್ ನುಡೋ, ಇವರಿಬ್ಬರು ಸೇರಿ ಒಂದು ಎಲೆಕ್ಟ್ರಾನಿಕ್ ಚಿಪ್ನ ತಯಾರಿಸುವ ಬಗ್ಗೆ ಯೋಚಿಸ್ತಾರೆ. ಈ ಚಿಪ್ ಮೆದುಳಿನ ಡ್ಯಾಮೇಜ್ ಆಗಿರುವ ಸೆಲ್ಗಳನ್ನು ರಿಪೇರ್ ಮಾಡುವ ಕೆಲಸ ಮಾಡುತ್ತೆ. ಯಾವ ಥರ ಅಂದರೆ, ಮೆದುಳಿನ ಅನ್ಯ ಭಾಗಗಳಿಂದ ಬರುವಂಥ ನ್ಯೂರಾನ್ ಸಿಗ್ನಲ್ಗಳನ್ನು ಚಿಪ್ನಲ್ಲಿ ರೆಕಾರ್ಡ್ ಮಾಡಿ ಡ್ಯಾಮೇಜ್ ಆಗಿರುವಂಥ ಸೆಲ್ಗಳಲ್ಲಿ ಪುನರಾವರ್ತಿಸುವುದು. ಇವರ ಈ ಕೆಲಸ ಜಾರಿಯೇ ಇತ್ತು. ಆದರೆ ಮಾರ್ಕೆಟಲ್ಲಿ ಇನ್ನೊಂದು ಕಂಪನಿಯ ಆಗಮನವಾಯಿತು, ಅದೇ ಸಿಂಕ್ರೋನ್. ಈಗ ಮೋಸಿನಿ ಮತ್ತು ನೋಡೋ ತನ್ನ ಮುಂದೆ ಕಾಂಪಿಟೇಷನ್ ನೋಡಿ ಮುಂದಿನ 2 ವರ್ಷಗಳಲ್ಲಿ ತಮ್ಮ ಮೊದಲ ಬ್ರೈನ್ ಚಿಪ್ ತಯಾರಿಸಿ ಬಿಡ್ತಾರೆ. ತಮ್ಮ ಚಿಪ್ನ ಮೇಲೆ ಇರುವ ಕಾನ್ಫಿಡೆಂಟ್ಗೆ ಒಂದು ಬ್ರೈನ್ ಡೆಡ್ ಆಗಿರುವ ಇಲಿಯ ಮೇಲೆ ಪ್ರಯೋಗ ಮಾಡ್ತಾರೆ. ಬ್ರೈನ್ ಇಂಜುರಿ ಆಗಿರುವ ಕಾರಣ ಈ ಇಲಿ ಒಂದೇ ಕಡೆ ನಿಂತಿದೆ, ಯಾವುದೇ ಮೂವ್ಮೆಂಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಈ ಚಿಪ್ನ ಇನ್ಸ್ಟಾಲ್ ಮಾಡಿದ ಮೇಲೆ ಸುಲಭವಾಗಿ ನಡೀತಾ ಇದೆ. ಅಂದರೆ ಈ ಪ್ರಯೋಗ ಸಕ್ಸಸ್ಫುಲ್ ಆಗಿತ್ತು. ಇದರ ನಂತರ ಈಗ ಬಾರಿ ಇರೋದು ಹ್ಯೂಮನ್ ಟ್ರಯಲ್ನದು.
2015ರಲ್ಲಿ ಮನುಷ್ಯರ ಮೇಲೆ ಪ್ರಯೋಗ ಮಾಡಲು ಸಿದ್ಧರಾಗುತ್ತಾರೆ. ಆದರೆ ಇವರ ಈ ಕಂಪನಿಯನ್ನು ಯಾರೂ ಸಹ ಹೂಡಿಕೆ ಮಾಡಲ್ಲ. ಮತ್ತೊಂದು ಕಡೆ ಎಲಾನ್ ಮಸ್ಕ್ ಈ ಟೆಕ್ನಾಲಜಿಯನ್ನು ಪಡೆಯಲು ನ್ಯೂರಾಲಜಿ, ಇಂಜಿನಿಯರಿಂಗ್, ಮೆಡಿಸಿನ್ ಫೀಲ್ಡ್ನಿಂದ ಸುಮಾರು 1000 ಕ್ಯಾಂಡಿಡೇಟ್ಸ್ನ ಇಂಟರ್ವ್ಯೂ ಮಾಡಿ ಅದರಲ್ಲಿ 8 ಜನರನ್ನು ಆಯ್ಕೆ ಮಾಡ್ತಾರೆ. ಇವರೆಲ್ಲ ತಮ್ಮ ತಮ್ಮ ಫೀಲ್ಡ್ನಲ್ಲಿ ಎಕ್ಸ್ಪರ್ಟ್. ಇವರ ಬಗ್ಗೆನೂ ನೀವು ತಿಳಿಲೇಬೇಕು. Brain machine interface geek and biomedical engineer Max Hodak, MIT PhD neurosurgeon Benjamin Rapoport, ಜಗತ್ತಿನ ಎರಡನೇ ಅತಿ ದೊಡ್ಡ ಚಿಪ್ ಡಿಸೈನ್ ಕಂಪನಿಯಲ್ಲಿ ಇದ್ದಂತಹ ಇಂಜಿನಿಯರ್ ಮತ್ತು chip designer Danjin Seo, top IT company IBMನ chip researcher Paul Merolla, Caltech University neuroscientist Philip Shapes, Boston University biology professor Tim Gardner, flexible brain electrode researcher Tim Hanson, neurotechnologist Vanessa Tolosa. ಇವರೇ ಈ ಕಂಪನಿಯ 8 ಪಿಲ್ಲರ್. 2016ರಲ್ಲಿ ಎಲಾನ್ ಇವರಿಗೆ ಹೈರಿಂಗ್ ಮಾಡಿದ ಒಂದು ವರ್ಷದಲ್ಲಿ ಚಿಪ್ಪನ್ನು ಸಕ್ಸಸ್ಫುಲಿ ತಯಾರಿಸುತ್ತಾರೆ. ಇನ್ನೊಂದು ಕಡೆ ನ್ಯೂರೋಲಿಂಕ್ನ ಬಳಿ ಪ್ರಯೋಗ ಮಾಡಲು ಫಂಡಿಂಗ್ ಇಲ್ಲದ ಕಾರಣ ತಮ್ಮ ಕಂಪನಿಯನ್ನು 2017ರಲ್ಲಿ ಎಲಾನ್ ಮಸ್ಕ್ಗೆ ಮಾರ್ತಾರೆ. ಅಂದ್ರೆ ಈಗ ಈ ಸ್ಪರ್ಧೆಯಲ್ಲಿ ಉಳಿದಿದ್ದು ಇಬ್ಬರೇ. ಸಿಂಕ್ರೋನ್ ಕಂಪನಿಯ ಅಸ್ತಿತ್ವ ಉಳಿಸಲು ಫಂಡಿಂಗ್ ಜೆಫ್ ಬೆಜೋಸ್ ಮತ್ತು ಬಿಲ್ ಗೇಟ್ಸ್ ರಿಂದ ಪಡೆದು ತಮ್ಮ ಪ್ರಯೋಗ ಪ್ರಾಣಿಗಳ ಮೇಲೆ ಮಾಡಿಬಿಡ್ತಾರೆ. ಈ ಪ್ರಯೋಗ ಮಾಡೋದಕ್ಕೆ ಸಿಂಕ್ರೋನ್ ಕಂಪನಿಗೆ 4ರಿಂದ 5 ವರ್ಷಗಳ ಕಾಲ ಬೇಕಾಯಿತು. ಆದರೆ ಇದೇ ಕಾರ್ಯವನ್ನು ಎಲಾನ್ ಮಸ್ಕ್ನ ಟೀಮ್ ಬರೀ ಒಂದು ವರ್ಷದಲ್ಲೇ ಸಾಧಿಸಿತು. 2023ರಲ್ಲಿ ಸಿಂಕ್ರೋನ್ ಕಂಪನಿಯು ತಮ್ಮ ಮೊದಲ ಮನುಷ್ಯರ ಮೇಲೆ ಪ್ರಯೋಗ ಕೂಡ ಸಕ್ಸಸ್ಫುಲಿ ಮಾಡುತ್ತಾರೆ. ಎಲಾನ್ ಮಸ್ಕ್ನ ಟೀಮ್ ಕೂಡ 2024ರಲ್ಲಿ ಫೈನಲಿ ಮನುಷ್ಯರ ಮೇಲೆ ಸಕ್ಸಸ್ಫುಲಿ ಪ್ರಯೋಗ ಮಾಡ್ತಾರೆ. ಪ್ಯಾರಲೈಸ್ ಆಗಿದ್ದ ನ್ಯೂಲ್ಯಾಂಡ್ ಆರ್ಬ್ಯಾಗ್ ಎಂಬ ಪೇಷಂಟ್ ಬರೇ ತಮ್ಮ ವಿಚಾರದಿಂದ ಲ್ಯಾಪ್ಟಾಪ್ನಲ್ಲಿ ಚೆಸ್ ಆಡ್ತಾ ಇದ್ದಾನೆ. ಇಷ್ಟೇ ಅಲ್ಲದೆ ಇವರ ಬಯೋನಿಕ್ I ಕೂಡ ತಯಾರಾಗ್ತಾ ಇದೆ. ಅಂದ್ರೆ ಈ ಸ್ಪರ್ಧೆ ಯಾರೇ ಗೆದ್ರೂ ಉಪಯೋಗ ಆಗೋದಂತೂ ಸಾಮಾನ್ಯ ಜನರಿಗೆ, ಮುಖ್ಯವಾಗಿ ಈ ರೀತಿಯ ಪೇಷಂಟ್ಗಳಿಗೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.